ಬೋಂಡಿಂಗ್ ಬ್ಲೂಮ್ಸ್ ನರ್ಚರಿಂಗ್ ನೇಚರ್ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಲಿಜೆಟ್ ಬಾಚಮಾಡ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮ. ಪ್ರತಿಷ್ಠಿತ ಕೊಡಗಿನ ಬೋಂಡಿಂಗ್ ಬ್ಲೂಮ್ಸ್ ನರ್ಚರಿಂಗ್ ನೇಚರ್ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಗೋಣಿಕೊಪ್ಪಲಿನಲ್ಲಿ ಜರುಗಿತು. ಬೋಂಡಿಂಗ್ ಬ್ಲೂಮ್ಸ್ ನರ್ಚರಿಂಗ್ ನೇಚರ್ನ ಮುಖ್ಯಸ್ಥೆ ಲಿಜೆಟ್ ಬಾಚಮಾಡ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಪ್ರತಿಯೊಬ್ಬ ಮಹಿಳೆಯೂ ತನ್ನೊಳಗೆ ಅಡಗಿರುವ ಪ್ರತಿಭೆಯ ಕಿಚ್ಚನ್ನು ಹೊತ್ತಿ ಉರಿಸುವಂತಾಗಬೇಕು. ಭತ್ತ ನಾಟಿ ಕೆಲಸದಲ್ಲಿ ನಮ್ಮ ನಾರಿಯರು ಬೃಹತ್ ಸಂಖ್ಯೆಯಲ್ಲಿ ಪಾಲ್ಗೊಂಡು ಪ್ರಾಕೃತಿಕ ನೀರಿನ ಮಟ್ಟವನ್ನು ಹೆಚ್ಚಿಸುವ ಕೆಲಸಕ್ಕೆ ಮುಂದಾಗಬೇಕು ಎಂದರು. ರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಡಾಕ್ಟರ್ ಗ್ರೀಷ್ಮಾ ಬೋಜಮ್ಮ, ತಡಿಯಂಗಡ ಗಾನ ಸೋಮಣ್ಣ ಹಾಗೂ ಕೊಂಗಂಡ ನಳಿನ ಅಪ್ಪಯ್ಯನವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಡಾಕ್ಟರ್ ಗ್ರೀಷ್ಮಾ ಬೋಜಮ್ಮ, ಮಹಿಳೆಯರು ತಮಗೆ ಆಸಕ್ತಿಯುಳ್ಳ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು ಎಂದರು. ಸಾಧಕಿ ತಡಿಯಂಗಡ ಗಾನ ಸೋಮಣ್ಣನವರು ಮಾತನಾಡಿ, ಮಹಿಳೆಯರ ಏಳಿಗೆಗೆ ಪ್ರತಿಯೊಬ್ಬರು ಕೈಜೋಡಿಸಬೇಕೆಂಬ ಸಂದೇಶ ಸಾರಿದರು.
First point, 2022 17th April ನಾಡ ತೇಂಬಾಡ್ ಫಿಲ್ಮ್ ರಿಲೀಸ್ ಆಯಿ. ಆ್ಯಂಡ್ ಕೊಡಗುக்கு ಫಸ್ಟ್ ಲೇಡಿ ಡೈರೆಕ್ಟರ್ ಅಂದಂಗೆ ರೆಕಗ್ನೈಸ್ ಆಯಿ. ಬಟ್ ಫಸ್ಟ್ ಟೈಮ್ ನಾಕು ಬಾಂಡಿಂಗ್ ಬ್ಲೂಮ್ಸ್ ರಂಗ ಕಾಕಿತ್ತು ಇದನ್ನ ಈ ಅಚೀವ್ಮೆಂಟ್ನ ರೆಕಗ್ನೈಸ್ ಮಾಡಿತ್ತು ನಾಕು ಹಾನರ್ ಮಾಡಿನೋಳ.
ನಳಿನಿ ಅಪ್ಪಯ್ಯನವರು ಸನ್ಮಾನದ ಬಗ್ಗೆ ಹರ್ಷ ವ್ಯಕ್ತಪಡಿಸಿ, ಪ್ರಕೃತಿ ಪ್ರೇಮಿ ಸಂಘಟನೆಯ ಸದಸ್ಯರಾಗಿರುವುದು ಹೆಮ್ಮೆ ಸಂತೋಷ ತಂದಿದೆ ಎಂದರು.
ಇನ್ವೈಟ್ ಮಾಡಿದ ಗ್ರೀನ್ ಗ್ರೂಪ್ಸ್ಗೂ ನಂಗ ಎಲ್ಲ ಮೆಂಬರ್ಸ್ಗೂ ತುಂಬ ತುಂಬ thanks. ಪಿಂಜ ನಾನು actually I am very lucky. ಎಂತ ನಂಗೆ BB ಗ್ರೂಪಲ್ಲಿ ನಂಗೆ ಮೆಂಬರ್ ಆಯ್ತು ಉಳ್ಳದು ಹೆಚ್ಚು ಲಕ್ಕಿ ನಂಗೆ ಇತ್ತ ಗೊತ್ತಾಯಿನುಂಡು. ಇಂತ ಆಚೆ ನಾನು.
ಕಾರ್ಯಕ್ರಮದ ಅಂಗವಾಗಿ ನೂರಾರು ಬಗೆಯ ವಿವಿಧ ರೀತಿಯ ಗಿಡಗಳನ್ನು ವಿನಿಮಯ ಮಾಡಿಕೊಳ್ಳಲಾಯಿತು. ಅಪ್ಪುಮಣಿಯಂಡ ತನುಜ ಪ್ರಾರ್ಥಿಸಿ, ಆದೆಂಗಡ ತನುಜ ಅಚ್ಚಯ್ಯ ನಿರೂಪಿಸಿ, ತಡಿಯಂಗಡ ಸೌಮ್ಯ ಕರುಂಬಯ್ಯ ವಂದಿಸಿದರು.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.